ಅಲ್ಲ ಅಲ್ಲ ಅದು ಏನಾಗಿದೆ, ಕೋರ್ಟಿಗೆಲ್ಲ ಹೋಗಿದ್ದಾರೆ, ಅಲ್ಲಿ ತೀರ್ಮಾನ ಅಲ್ಲ ಅಂತ ಬಂದಿದೆ.
ನ್ಯಾಯ ಸಿಕ್ಕಿಲ್ಲ
ಸೊ ಹಾಗಾಗಿ ಅವರಿಗೆ ನ್ಯಾಯ ಸಿಗೋಕ್ಕೆ ಕಷ್ಟ ಆಗ್ತಾ ಇದೆ.
ಮೇಡಮ್.
ಯಾಕಂದರೆ ಅದಕ್ಕೆ ಒಂದು ಅವಾಗ ತನಿಖಾ ಸಮಿತಿನೂ ಆಗಿತ್ತು. ಸೊ ಅದನ್ನು ನಾನು ವಿಚಾರಿಸ್ತೇನೆ.
ವಿಚಾರಿಸಿ ಮೇಡಮ್, ಅದು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಆಕ್ಚುಲಿ ಡಿಪಾರ್ಟ್ಮೆಂಟ್ ಎಂಕ್ವೈರಿಲಿ ಡಾಕ್ಟರ್ ಶಾಂತ ಅವ್ರದ್ದು ಏನು ತಪ್ಪೇ ಇಲ್ಲ ಅಂತ ಮಾಡ್ಕೊಂಡು ಅವ್ರು ಗೋಕಾಕಲ್ಲಿ ಡ್ಯೂಟಿ ಕೂಡ ಮಾಡ್ತಾ ಇದ್ದಾರೆ.
ಹೌದು, ಅದನ್ನೆಲ್ಲ ನಾನು ನೋಡಿದ್ದೀನಿ. ಸಿ ಕರೆಕ್ಟಪ್ಪ, ಅವ್ರು ಮಾಡಿದ್ದಾರೆ. ಈಗ ನಾನು ಅದ್ರ ಬಗ್ಗೆ ಅದು ತಪ್ಪು ಸರಿ ಅಂತ ಹೇಳೋಕ್ಕಾಗಲ್ಲ. ತನಿಖೆ ನಡೆದು ನ್ಯಾಯಾಲಯದಲ್ಲಿ ತೀರ್ಪು ಬಂದು ನಂತರ ನಾವು ಅದ್ರ ಬಗ್ಗೆ ಅಪ ಮಾತಾಡೋದು ಸರಿಯಲ್ಲ ಅಲ್ವಾ? ಸೊ ಹಾಗಾಗಿ ಅದು ನನ್ನ ಗಮನಕ್ಕಿದೆ.
Madam
ಯಾಕಂದರೆ ಅವರು ಪಾಪ ನಮ್ಮ ಮಹಿಳಾ ಆಯೋಗಕ್ಕೂ ಬಂದಿದ್ದರು ಎಲ್ಲರೂ. ಸೊ ನಾನು ನಾನು ಮಾಡಬೇಕಾಗಿದ್ದ ಎಲ್ಲ ಕೆಲಸಗಳನ್ನು ಮಾಡಿದೆ, ಬಟ್ ಆದರೂ ಅವರಿಗೆ ಪರಿಹಾರ ಸಿಕ್ಕಿಲ್ಲ.
ಮೇಡಮ್, ಈ ಗ್ಯಾರಂಟಿ ಯೋಜನೆಗಳಿಂದ ಆರ್ಥಿಕ ಸಂಕಷ್ಟಕ್ಕೀಡಾಗಿದೆ.
ಮೇಡಮ್
ಸಾರಿಗೆ ಬಸ್ ನೌಕರಿಗೆ ಕೊಡೋಕೆ ಅಮೌಂಟ್ ಇಲ್ಲ, ಅದಕ್ಕಾಗಿ.
ಅದು ನೀವು ಸರ್ಕಾರಕ್ಕೆ ಕೇಳಬೇಕು.
ಮೇಡಮ್ ಇನ್ನೊಂದು ಇನ್ನೊಂದು ಹಾನಗಲ್ ತಾಲೂಕು ಅಂತ ಇದೆ ಮೇಡಮ್. ಹಾನಗಲ್ ತಾಲೂಕಲ್ಲಿ ಮಹಿಳೆಯರಿಗೆ ರಕ್ಷಣೆನೇ ಇಲ್ದಂಗೆ ಆಗಿದೆ.
ಹಾಂ,
ಮಾನವ ಕಳ್ಳ ಸಾಗಾಟನೂ ನಡೀತಿದೆ, ಜೊತೆಗೆ ಸ್ಕೂಲ್ ಮಕ್ಕಳು ಹೋದ್ರೆ ಚುಡಾಯಿಸೋದು, ಅದು ಹಾನಗಲ್ ಪಟ್ಟಣದಲ್ಲೇ ಸ್ಪೆಷಲಿ.
ಮಹಿಳೆಯರ ಕಳ್ಳ ಸಾಗಣೆ
ಅದಕ್ಕೋಸ್ಕರ ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಯಾವ ರೀತಿ
ಎಸ್ ಪಿ ಅವ್ರ ಜೊತೆ ಮಾತಾಡ್ತೀನಿ. ಏನೆಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ, ಏನೆಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ ಎಲ್ಲವೂ ಅವ್ರು ನನಗೆ ರಿಪೋರ್ಟ್ ಮಾಡಬೇಕು.
ಲಕ್ಕವ್ವ ಮೇಡಮ್ ಮೇಡಮ್ ಬ್ಯಾಗವಾದಿ ಲಕ್ಕವನ್ನ ಅರೆಸ್ಟ್ ಮಾಡಿದ್ರು.
ಹೋರಾಟ?
ಹಾಂ,
ಮಹಿಳೆ ಮತ್ತು ಮಕ್ಕಳನ್ನ ಕಳ್ಳಸಾಗಣೆ ಮಾಡುವಂಥದ್ದನ್ನ ಅವ್ರ ತಮ್ಮ ಮತ್ತೆ ಅವನ ಮಗಳು ಅವಳು ಕೂಡ ಭಾಗಿಯಾಗಿದ್ದಾರೆ ಅಂತೇಳಿ ಅಲ್ಲಿ ಗ್ರಾಮಸ್ಥರೇ ಆರೋಪ ಮಾಡಿದ್ದಾರೆ. ಅವರೇ ಹಿಡಿದು ಕೊಟ್ಟಿದ್ದಾರೆ ರೆಡ್ ಹ್ಯಾಂಡಾಗ, ಆದ್ರೂ ಅರೆಸ್ಟ್ ಮಾಡ್ತಾ ಇಲ್ಲ ಅವರು. ತುಂಬ ಅದ್ರ ಮಹಿಳೆ ಅದ್ರ ಹಿಂದೆ ತುಂಬ ದೊಡ್ಡ ಜಾಲ ಇದೆ.
ವಿಚಾರಿಸ್ತೇನೆ. ಕಣ್ which D C ಅವರ ಆಫೀಸಲ್ಲಿ ರಿವ್ಯೂ ಆದಮೇಲೆ ನಿಮ್ಮ ಜೊತೆ ಎಲ್ಲ ಮಾತಾಡ್ಬಿಟ್ಟೆ ನಾನು ಹೊರಡ್ತೇನೆ.
ಮೇಡಮ್, ಹಾನಗಲ್ ಭಾಳ ಸಮಸ್ಯೆ ಇದೆ.
ಖಂಡಿತ ಅದನ್ನು ಮಾತಾಡ್ತೇನೆ ಅದ್ರ ಬಗ್ಗೆ.
ದಿಢೀರ್ ಅಂತೇಳಿ ಜಿಲ್ಲೆ ಪ್ರವಾಸ ಕೈಗೊಂಡು
ದಿಢೀರಲ್ಲ, ಹಾವೇರಿ ಜಿಲ್ಲೆ ಇನ್ನೂ ನನ್ನ ಪ್ರವಾಸ ಆಗಿರಲಿಲ್ಲ, ಹಾಗಾಗಿ ಹಾವೇರಿ ಜಿಲ್ಲೆಯನ್ನು ಹಾಕ್ಕೊಂಡಿದ್ದೀನಿ. ಸೊ ಇವತ್ತಿಂದ ಮೂರು ದಿವಸಗಳ ಕಾಲ ಹಾವೇರಿ ಪ್ರವಾಸ ಇದೆ. ಎರಡು ದಿನಗಳ ನಂತರ, ಅಂದರೆ ಇವತ್ತು ಗುರುವಾರ ಅಲ್ಲ, ಗು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಿ ಸಿ ಆಫೀಸಲ್ಲಿ ಮಹಿಳೆಯರ ರಕ್ಷಣೆ, ಸಬಲೀಕರಣ ಮತ್ತು ಮೂಲಭೂತ ಸೌಕರ್ಯಗಳು, ಸರ್ಕಾರದ ಯೋಜನೆಗಳು ಎಲ್ಲದರ ಬಗ್ಗೆ ರಿವ್ಯೂ ಆಗತ್ತೆ. ಮತ್ತು ಅಲ್ಲಿ ಬರುವಂಥ ಯಾವುದೇ ಮಹಿಳೆ ಇರ್ಬೋದು ಡಿ ಸಿ ಆಫೀಸ್ಗೆ ಅವತ್ತಿನ ದಿನ ಅವ್ರ ಸಮ್ಮುಖದಲ್ಲೇ, ಯಾಕಂದರೆ D C, S P, C O ಮತ್ತು ಎಲ್ಲ ಅಧಿಕಾರಿಗಳಿರ್ತಾರೆ. ಅವ್ರು ಯಾರೇ ಸಮಸ್ಯೆಗಳನ್ನು ಹೊತ್ತು ಬಂದರೆ ಅಲ್ಲಿನೇ ಅಲ್ಲೇ ಅವರಿಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅಲ್ಲೇ ಪರಿಹಾರ ನೀಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸೊ ನಿಮ್ಮ ಮುಖಾಂತರ ಅದು ಎಲ್ರಿಗೂ ಹಾವೇರಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಮಹಿಳೆಯರಿಗೆ ತಲುಪಲಿ ಅನ್ನೋದು ಈ ಉದ್ದೇಶ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಈ ಸರ್ಕಾರದ ಶಕ್ತಿ ಯೋಜನೆ ಅಂದ್ರೆ ಗ್ಯಾರಂಟಿ ಯೋಜನೆಗಳು ಏನದಾವಲ್ಲ, ಮಹಿಳೆಯರಿಗೆ ಇವು ಶಕ್ತಿ ತುಂಬಿದೆ ಅನ್ಸುತ್ತಾ ಅಥವಾ
ಹ್ಞೂ, ಖಂಡಿತ ಖಂಡಿತ ತುಂಬಿದೆ, ಅದರಲ್ಲಿ ಡೌಟೇ ಇಲ್ಲ. ಯಾಕೆ ಯಾಕೆ ಅಂದರೆ ನೋಡಿ, ಬೇಕಾದ ಅದನ್ನು ಬಗ್ಗೆ ಹೀಯಾಳಿಸಿ ಮಾತಾಡೋರು ಒನ್ ಪರ್ಸೆಂಟ್ ಇದ್ದರೆ ಅಲ್ಲ, ಆ ಥರ ಇರ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ.
ಅದೇ ಗೌರವಕ್ಕೆ ಧಕ್ಕಿ ತರ್ತಾ ಇದೆ ಅನ್ನುವಂಥ ಮಾತು.
ಆದರೆ ಯಾವ ಮಹಿಳೆ ಇವತ್ತು ಬಸ್ಸಲ್ಲಿ ಹತ್ತಿ ಟಿಕೆಟ್ ಇರಲಾರ್ದೆ ತನ್ನ ತರಕಾರಿಗಳು, ತನ್ನ ಬೆಳೆದಂಥ ಮಾಲ್ಗಳನ್ನೆಲ್ಲ ತೊಗೊಂಡೋಗಿ ಸಂತೆಗೆ ಹಾಕಿ ಮಾರ್ಕೊಂಡು ಬರೋದು, ಮತ್ತು ಯಾವುದೇ ಫ್ಯಾಕ್ಟ್ರಿ, ಗಾರ್ಮೆಂಟ್ಸು ಎಲ್ಲ ಕೂಲಿ ಕೆಲಸ ಮಾಡೋರು, ಆ ದುಡ್ಡು ಒಂದು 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 ತಿಂಗಳಿಗೆ ಏನಿಲ್ಲ ಅಂತಂದ್ರೆ ಒಂದು ಮಹಿಳೆ ಒಂದು ಎರಡು ಸಾವಿರ ರೂಪಾಯಿ ಉಳಿಸಲ್ವಾ? ಹಾಂ, ಸೊ ಆ ಎರಡು ಸಾವಿರ ರೂಪಾಯಿ ಒಂದು ಬಡ ಹೆಣ್ಮಗ್ಳಿಗೆ ಉಳಿದ್ರೆ ಆ ಮಗಳಿಗೂ ಅವ್ರ ಮನೇಲಿ ಯೂಸ್ ಆಗೋದಿಲ್ವಾ? ಶಕ್ತಿ ಯೋಜನೆ, ಗ್ಯಾರಂಟಿ ಯೋಜನೆ ಎಲ್ಲವೂ ಹೆಣ್ಣಿನ ಸಬಲೀಕರಣ. ಯಾಕಂದರೆ ನೀವು ಎಷ್ಟೋ, ನಾನು ಇಪ್ಪತ್ತ ನಾಲ್ಕು ಜಿಲ್ಲೆ ಪ್ರವಾಸ ಮಾಡಿದ್ದೀನಿ. ನಾನು ಹಾಸ್ಪಿಟ್ಲ್ಗೆಲ್ಲ ಹೋದಾಗ ತಾಯಂದ್ರು ಇರ್ತಾರೆ, ಯಾರು ನೋಡ್ಕೊಳ್ಳೋರು ಇರಲ್ಲ. ಆ ಎರಡು ಸಾವಿರ ರೂಪಾಯಿ ಆ ಹೆಣ್ಣು ಮಗಳು ತನ್ನ ಜೀವನವನ್ನು ನಡೆಸ್ತಾ ಇರ್ತಾಳೆ ಆ ತಾಯಿ. ಅಂಥವು ಎಷ್ಟು ಜನ, ಸಾವಿರಾರು ಜನ.
ಬಸ್ ಬಸ್ಸಲ್ಲಿ ಕೂತಾಗ ವ್ಯಂಗ್ಯ ಮಾಡ್ತಾರೆ, ಶಕ್ತಿ ಯೋಜನೆಯಿಂದ ಇದು ಗಂಡು ಮಕ್ಕಳೇ,
ಯಾರು ವ್ಯಂಗ್ಯ ಮಾಡೋದು? ಯಾರು ವ್ಯಂಗ್ಯ ಮಾಡೋದು? ಗಂಡು ಮಕ್ಳ ಮೇಲೆ ಹಂಗೆಲ್ಲ ಇದು ಹೊರಿಸ್ಬೇಡ್ರಿ. ಇರ್ಬೋದು ಅದು, ಯಾಕಂದರೆ ಅಲ್ಲ ಅಲ್ಲ ಯಾಕೆ ಅಲ್ಲ ಅದಕ್ಕೆ ಸಿ ಹಾಗಾಗಿ ಬಸ್ಗಳನ್ನ ಜಾಸ್ತಿ ಮಾಡಬೇಕಾಗತ್ತೆ, ಅದನ್ನು ಕೇಳೋಣ.
ಯಾಕಂದ್ರೆ ಮಕ್ಕಳಿಗೆ ಕೂರಕ್ ಜಾಗ ಸಿಗಲ್ಲ
ಬಟ್ ಶಕ್ತಿ ಯೋಜನೆ ಮಾಡೋದ್ರಿಂದ ಬೇರೆಯವ್ರಿಗೆ ತೊಂದರೆ ಆಗತ್ತೆ ಅನ್ನೋದು ತಪ್ಪಾಗತ್ತೆ.
ಶಾಲಾ ಮಕ್ಕಳಿಗೆ ತೊಂದರೆ ಆಗುತ್ತೆ ಮೇಡಮ್.
ಹಾವೇರಿ ಜಿಲ್ಲೆ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ನೀವು ಸಂಗ್ರಹಿಸಿರುವಂತ ಪೂರ್ವಭಾವಿ ಮಾಹಿತಿ ಏನು? ಈಗ ನೀವು ಪ್ರವಾಸಕ್ಕೆ ಬರ್ತಾ ಇದ್ದೀರಿ ಅಂತ ಹೇಳಿದ ತಕ್ಷಣ ಇಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ನಿಮಗೆ ಬಂದಿರುವಂತ ಮಾಹಿತಿ ಏನು ಸರ್?
ಮೂಲಭೂತ ಸೌಕರ್ಯಗಳಿಲ್ಲ ಹಲವಾರು ಊರುಗಳಲ್ಲಿ, ಶೌಚಾಲಯಗಳಿಲ್ಲ, ಮತ್ತು ಭಾಳಷ್ಟು ವಿಧವೆಯರಿದ್ದಾರೆ. ಅವರಿಗೆಲ್ಲ ಈ ವಿಧವೆಯರಿಗೆ ಆ್ಯಕ್ಚುಲಿ ಸರ್ಕಾರದಿಂದ ಅವರಿಗೆ ಉಚಿತ ಮನೆಗಳು ಕೊಡ್ತಾರೆ. ಸೊ ಎಷ್ಟು ಗ್ರಾಮಗಳಲ್ಲಿ ಎಷ್ಟು ಜನರು ಕೊಟ್ಟಿದ್ದಾರೆ, ಎಷ್ಟು ವಿಧವೆಯರು, ಎಲ್ಲವನ್ನ ನಾನು ಸ್ಟ್ಯಾಟಿಸ್ಟಿಕ್ಸ್ ಥರ ಕೇಳಿದ್ದೀನಿ ರಿವ್ಯೂವಲ್ಲಿ. ಮತ್ತು ಬಾಲ್ಯ ವಿವಾಹಗಳು, ಮತ್ತು ಬಾಲ ಗರ್ಭಿಣಿಯರು, ಪೋಕ್ಸೋ ಕೇಸು, ಅತ್ಯಾಚಾರ, ಮಿಸ್ಸಿಂಗ್ ಕೇಸಸ್ಸು ಎಲ್ಲವನ್ನೂ ರಿವ್ಯೂ ಮಾಡೋಕ್ಕೆ ಹೇಳಿದ್ದೇನೆ.
ಮೇಡಮ್, ಇನ್ನೊಂದು ಬಹಳ ಪ್ರಮುಖವಾಗಿ
ಮೇಡಮ್. ಈಗ.
ಹಾಂ,
ಇಲ್ಲಿ ಜಿಲ್ಲೆಯ ಒಂದು ಸಮಸ್ಯೆಯನ್ನು ಗಮನಕ್ಕೆ ತರೋದಾದ್ರೆ, ಇಲ್ಲಿ ರಾಣೆಬೆನ್ನೂರು ತಾಲೂಕಿನಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಡದಂತ ಮಹಿಳೆಯರದು ಈಗಲೂ ಪಾಪ ಆ ಮಹಿಳೆಯರು ಓಡಾಡ್ತಾ ಇದ್ದಾರೆ ಮೇಡಮ್.
ಹ್ಞೂ ಗ ಹೌದು ಹೌದು, ಗರ್ಭ ಗರ್ಭಕೋಶದ್ದು. ಹ್ಞೂ.
ಅದೇನಾಗುತ್ತೆ, ಡಿ ಸಿ ಅವ್ರನ್ನ ಸಿ ಅವ್ರನ್ನ ಭೇಟಿ ಆಗೋದು ವಾಪಸ್ ಹೋಗೋದು ಆಗ್ಬಿಟ್ಟಿದೆ. ಬೊಮ್ಮಾಯಿ.